ಎಲ್ಲರಿಗೂ ನಮಸ್ಕಾರ. ನೀವು ಇದೇ ಮೊದಲ ಬಾರಿಗೆ ನನ್ನ ವಿಡಿಯೋಗಳನ್ನು ನೋಡುತ್ತಿದ್ದರೆ ದಯಮಾಡಿ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ವಿಡಿಯೋದಲ್ಲಿ ಮಕ್ಕಳನ್ನು ಯಾವ ವಯಸ್ಸಿಗೆ ಶಾಲೆಗೆ ಸೇರಿಸಬೇಕು ಅನ್ನುವಂತಹ ಗೊಂದಲಕ್ಕೆ ಉತ್ತರವನ್ನು ನೀಡಲಾಗಿದೆ. ಮಗು ಬೆಳೆದು ನಡೆಯಲು ಪ್ರಾರಂಭಿಸಿದ ಮೇಲೆ ಅದಕ್ಕೆ ಮನೆಗಿಂತ ಹೊರಗಿನ ಪ್ರಪಂಚವು ಆಕರ್ಷಕವಾಗಿರುತ್ತದೆ, ಕುತೂಹಲವೂ ಹೆಚ್ಚಿರುತ್ತದೆ. ಅದರಲ್ಲೂ ಚೆಂದದ ಚಪ್ಪಲಿ ಹಾಕಿ ಬಣ್ಣದ ಬ್ಯಾಗ್ ಹೊತ್ತು ಶಾಲೆಗೆ ಹೋಗುವ ಅಕ್ಕ ಅಣ್ಣಂದಿರು ಮಗುವನ್ನು ಆಕರ್ಷಿಸುತ್ತಾರೆ. ತನಗೂ ಅವರಂತೆಯೇ ಶಾಲೆಗೆ ಹೋಗಬೇಕು ಎಂಬ ಆಸೆ ಉಂಟಾಗುತ್ತದೆ. ಕೆಲವು ಮಕ್ಕಳು ಹಠ ಮಾಡುವುದನ್ನು ನಮ್ಮ ದಿನನಿತ್ಯದ ಜೀವನದಲ್ಲಿ ನೋಡಿರುತ್ತೇವೆ. ಮಕ್ಕಳು ಬೆಳೆದಂತೆ ತಂದೆ ತಾಯಿಗಳು ಮಗುವನ್ನು ಯಾವ ಶಾಲೆಗೆ ಸೇರಿಸಬೇಕು, ಯಾವ ವಯಸ್ಸಿಗೆ ಸೇರಿಸಬೇಕು ಎಂದು ಯೋಚಿಸುತ್ತಾರೆ. ಈ ಗೊಂದಲ ನಿಮಗೂ ಬಂದಿರಬಹುದು. ಈ ಹಿಂದೆ ಮಕ್ಕಳನ್ನು ಒಂದನೇ ತರಗತಿಗೆ ಸೇರಿಸಲು 5 ವರ್ಷ 5 ತಿಂಗಳು ಅಥವಾ 5 ವರ್ಷ 10 ತಿಂಗಳು ಆಗಿರಬೇಕು ಎಂಬ ನಿಯಮವಿತ್ತು. ಆದರೆ ಈಗ ಈ ನಿಯಮ ಬದಲಾಗಿದೆ. ರಾಷ್ಟ್ರೀಯ ಶಿಕ್ಷಣ ನೀತಿಯು ಮಗುವಿನ ಕಲಿಕೆಯನ್ನು ಮೂರನೇ ವರ್ಷದಿಂದ ಪ್ರಾರಂಭಿಸಿದೆ. ಅಂದರೆ NEP 3+3+3+4 ಎಂದು ವಿಭಜಿಸಿದೆ. ಮೂರನೇ ವರ್ಷಕ್ಕೆ ಮಗುವನ್ನು ಅಂಗನವಾಡಿ ಅಥವಾ ಪ್ರೀ ಸ್ಕೂಲ್ಗೆ ಸೇರಿಸಲು, ನಾಲ್ಕನೇ ವರ್ಷಕ್ಕೆ LKG, ಐದನೇ ವರ್ಷಕ್ಕೆ UKಜಿಯನ್ನು ನಿರ್ಧರಿಸಿದೆ. ಆದ್ದರಿಂದ ಮುಂದಿನ ಶೈಕ್ಷಣಿಕ ವರ್ಷದಿಂದ ನಿಮ್ಮ ಮಕ್ಕಳಿಗೆ 6 ವರ್ಷವಾಗಿದ್ದರೆ ಮಾತ್ರ ಒಂದನೇ ತರಗತಿಗೆ ದಾಖಲಿಸಲು ಅವಕಾಶವಿರುತ್ತದೆ. ಈ ನಿಯಮ ಜಾರಿಗೆ ಬಂದಾಗಿದೆ. ಹಾಗಾಗಿ ಈ ನಿಯಮವನ್ನು ಪಾಲಿಸಲೇಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ, ನಿಮಗೆ ತಿಳಿದಿರುವಂತಹ ಯಾವುದಾದರೂ ಪೋಷಕರು ಶಾಲೆಗೆ ಸೇರಿಸಬೇಕೆಂದು ಅಂದುಕೊಂಡಿದ್ದರೆ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಅವರಿಗೂ ಈ ಮಾಹಿತಿ ಇಷ್ಟವಾಗಬಹುದು. Thanks for watching.